ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಕರ್ನಾಟಕದಲ್ಲಿರುವ ಒಟ್ಟು ಜಿಲ್ಲೆಗಳು ಮತ್ತು ತಾಲೂಕುಗಳನ್ನು ಅವುಗಳ ಒಂದು ಮಾಹಿತಿಯನ್ನು ನೀಡುತ್ತೇನೆ ನಿಮಗೆ. ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ಮೊದಲನೆಯದಾಗಿ ಬಾಗಲಕೋಟೆ ಜಿಲ್ಲೆ, ಅದರಲ್ಲಿ ಬರುವಂತಹ ತಾಲೂಕುಗಳು: ಬಾಗಲಕೋಟೆ ಇದು ನಗರಸಭೆ, ಎರಡು ಜಮಖಂಡಿ ಪುರಸಭೆ, ಮುಧೋಳ್ ಪಟ್ಟಣ ಪಂಚಾಯತಿ, ನಾಲ್ಕು ಬಾದಾಮಿ ಪಟ್ಟಣ ಪಂಚಾಯತಿ, ಐದು ಬೀಳಗಿ ಪಟ್ಟಣ ಪಂಚಾಯತಿ, ಆರು ಹುನಗುಂದ ಪಟ್ಟಣ ಪಂಚಾಯತಿ, ಏಳು ರಬಕವಿ ಬನಹಟ್ಟಿ ನಗರಸಭೆ, ಒಂಬತ್ತು ಇಳಕಲ್ ನಗರಸಭೆ, ಹತ್ತು ಗುಳೇದಗುಡ್ ಪಟ್ಟಣ ಪಂಚಾಯತಿ. ಎರಡನೇ ಜಿಲ್ಲೆ ಬೆಂಗಳೂರು ನಗರ, ಅದರಲ್ಲಿ ಬರುವ ತಾಲೂಕುಗಳು: ಒಂದು ಬೆಂಗಳೂರು ಮಹಾನಗರ ಪಾಲಿಕೆ, ಎರಡು ಯಲಹಂಕ ಮಹಾನಗರ ಪಾಲಿಕೆ, ಮೂರು ಆನೇಕಲ್ ನಗರಸಭೆ, ನಾಲ್ಕು ಕೆಂಗೇರಿ ಮಹಾನಗರಸಭೆ, ಐದು ಕೃಷ್ಣರಾಜಪುರ ಮಹಾನಗರ ಸಭೆ. ಮೂರನೇ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ ಮತ್ತು ಅದರಲ್ಲಿ ಬರುವ ತಾಲೂಕುಗಳು: ಒಂದು ದೊಡ್ಡಬಳ್ಳಾಪುರ, ಅದು ನಗರಸಭೆ, ಎರಡು ದೇವನಹಳ್ಳಿ ಪುರಸಭೆ, ಮೂರು ಹೊಸಕೋಟೆ ನಗರಸಭೆ, ನಾಲ್ಕು ನೆಲಮಂಗಲ ಪಟ್ಟಣ ಪಂಚಾಯತ, ಐದು ದಾಬಸ್ಪೇಟೆ ಪಟ್ಟಣ ಪಂಚಾಯತ, ಆರು ದೊಡ್ಡ ಬೆಳವಂಗಲ ಪಟ್ಟಣ ಪಂಚಾಯತ. ನಾಲ್ಕು ರಾಮನಗರ ಜಿಲ್ಲೆ ಅಥವಾ ಬೆಂಗಳೂರು ದಕ್ಷಿಣ ಅಂತೂ ಹೇಳ್ಬೋದು. ಅದರಲ್ಲಿ ಬರುವ ತಾಲೂಕುಗಳು: ಒಂದು ರಾಮನಗರ, ಅದು ನಗರಸಭೆ, ಎರಡು ಚನ್ನಪಟ್ಟಣ ನಗರಸಭೆ, ಮೂರು ಕನಕಪುರ ನಗರಸಭೆ, ಐದು ಮಾಗಡಿ ಪುರಸಭೆ, ಕುಣಿಗಲ್ ಪುರಸಭೆ, ಹಾರೋಹಳ್ಳಿ ಪಟ್ಟಣ ಪಂಚಾಯತಿ. ಐದು ಬೆಳಗಾವಿ ಜಿಲ್ಲೆ ಮತ್ತು ಅದರಲ್ಲಿ ಬರುವಂತಹ ತಾಲೂಕುಗಳು: ಒಂದು ಬೆಳಗಾವಿ ಮಹಾನಗರ ಪಾಲಿಕೆ, ಎರಡು ಅಥಣಿ ಪುರಸಭೆ, ಮೂರು ಬೈಲಹೊಂಗಲ ಪುರಸಭೆ, ಚಿಕ್ಕೋಡಿ ಪುರಸಭೆ, ಐದು ಗೋಕಾಕ್ ನಗರಸಭೆ, ಮೂಡಲಗಿ ಪುರಸಭೆ, ಹುಕ್ಕೇರಿ ಪಟ್ಟಣ ಪಂಚಾಯತ್, ಖಾನಾಪುರ ಪಟ್ಟಣ ಪಂಚಾಯತ್, ರಾಯಬಾಗ್ ಪಟ್ಟಣ ಪಂಚಾಯತ್, ಕಾಗವಾಡ ಪಟ್ಟಣ ಪಂಚಾಯತ್, ರಾಮದುರ್ಗ್ ಪುರಸಭೆ, ಸವದತ್ತಿ ಪುರಸಭೆ, ನಿಪ್ಪಾಣಿ ನಗರಸಭೆ, ಯರಗಟ್ಟಿ ಪಟ್ಟಣ ಪಂಚಾಯತ್, ಹಾರೋಗಿರಿ ಪಟ್ಟಣ ಪಂಚಾಯತ್, ಸದಲಗ ಪಟ್ಟಣ ಪಂಚಾಯತ್, ಕಿತ್ತೂರು ಪಟ್ಟಣ ಪಂಚಾಯತ್. ಆರು ಬಳ್ಳಾರಿ ಜಿಲ್ಲೆ, ಅದರಲ್ಲಿ ಬರುವ ತಾಲೂಕುಗಳು: ಒಂದು ಬಳ್ಳಾರಿ ಮಹಾನಗರ ಸಭೆ, ಹೊಸಪೇಟೆ ನಗರಸಭೆ, ಕಂಪ್ಲಿ ಪುರಸಭೆ, ಕೂಡ್ಲಿಗಿ ಪಟ್ಟಣ ಪಂಚಾಯತ್, ಹೂವಿನಹಡಗಲಿ ಪಟ್ಟಣ ಪಂಚಾಯತ್, ಸಂಡೂರು ಪಟ್ಟಣ ಪಂಚಾಯತ್, ಸಿರಗುಪ್ಪ ನಗರಸಭೆ, ಕುರುಗೋಡ ಪಟ್ಟಣ ಪಂಚಾಯತ್, ಕೊಟ್ಟೂರು ಪಟ್ಟಣ ಪಂಚಾಯತ್, ಹಗರಿಬೊಮ್ಮನಹಳ್ಳಿ ಪಟ್ಟಣ ಪಂಚಾಯತ್, ಹಗ ಹರಪನಹಳ್ಳಿ ಪುರಸಭೆ.
ಏಳು, ಬೀದರ್ ಜಿಲ್ಲೆ ಮತ್ತು ಅದರಲ್ಲಿ ಬರುವಂತಹ ತಾಲೂಕುಗಳು: ಬೀದರ್ ನಗರಸಭೆ, ಬಸವಕಲ್ಯಾಣ ಪುರಸಭೆ, ಭಾಲ್ಕಿ ಪುರಸಭೆ, ಔರಾದ್ ಪಟ್ಟಣ ಪಂಚಾಯತ್, ಹುಮ್ನಾಬಾದ್ ಪುರಸಭೆ, ಚಿಟಗುಪ್ಪ ಪಟ್ಟಣ ಪಂಚಾಯತ್, ಹುಲಸೂರು ಪಟ್ಟಣ ಪಂಚಾಯತ್, ಕಮಲಾನಗರ್ ಪಟ್ಟಣ ಪಂಚಾಯತ್. ಎಂಟು, ವಿಜಯಪುರ ಜಿಲ್ಲೆ ಮತ್ತು ತಾಲೂಕುಗಳು: ವಿಜಯಪುರ ಮಹಾನಗರ ಪಾಲಿಕೆ, ಇಂಡಿ ಪುರಸಭೆ, ಸಿಂದಗಿ ಪುರಸಭೆ, ಮುದ್ದೇಬಿಹಾಳ ಪುರಸಭೆ, ಬಸವನ ಬಾಗೇವಾಡಿ ಪುರಸಭೆ, ತಾಳಿಕೋಟಿ ಪುರಸಭೆ, ಬಬಲೇಶ್ವರ ಪಟ್ಟಣ ಪಂಚಾಯತ್, ತಿಕೋಟ ಪಟ್ಟಣ ಪಂಚಾಯತ್, ಕೋಲಾರ ಪಟ್ಟಣ ಪಂಚಾಯತ್, ನಿಡಗುಂದಿ ಪಟ್ಟಣ ಪಂಚಾಯತ್, ದೇವರಹಿಪ್ಪರಗಿ ಪಟ್ಟಣ ಪಂಚಾಯತ್, ಚಡಚಣ ಪಟ್ಟಣ ಪಂಚಾಯತ್, ಆಲ್ಮೇಲ್ ಪಟ್ಟಣ ಪಂಚಾಯತ್. ಒಂಬತ್ತು, ಚಾಮರಾಜನಗರ ಜಿಲ್ಲೆ ಮತ್ತು ಅದರಲ್ಲಿರುವ ತಾಲೂಕುಗಳು: ಚಾಮರಾಜನಗರ ನಗರಸಭೆ, ಗುಂಡ್ಲುಪೇಟೆ ಪುರಸಭೆ, ಕೊಳ್ಳೇಗಾಲ ಪುರಸಭೆ, ಯಳಂದೂರು ಪಟ್ಟಣ ಪಂಚಾಯತ್, ಹನೂರು ಪಟ್ಟಣ ಪಂಚಾಯತ್. ಹತ್ತು, ಚಿಕ್ಕಮಗಳೂರು ಜಿಲ್ಲೆ, ಅದರಲ್ಲಿರುವ ತಾಲೂಕುಗಳು: ಚಿಕ್ಕಮಗಳೂರು ನಗರಸಭೆ, ಕಡೂರು ಪುರಸಭೆ, ಕೊಪ್ಪ ಪಟ್ಟಣ ಪಂಚಾಯತ್, ಮೂಡಿಗೆರೆ ಪಟ್ಟಣ ಪಂಚಾಯತ್, ನರಸಿಂಹರಾಜಪುರ ಪಟ್ಟಣ ಪಂಚಾಯತ್, ಶೃಂಗೇರಿ ಪಟ್ಟಣ ಪಂಚಾಯತ್, ತರೀಕೆರೆ ಪಟ್ಟಣ ಪಂಚಾಯತ್, ಕಳಸ ಪಟ್ಟಣ ಪಂಚಾಯತ್, ಅಜ್ಜಂಪುರ ಪಟ್ಟಣ ಪಂಚಾಯತ್. ಹನ್ನೊಂದು, ಚಿತ್ರದುರ್ಗ ಜಿಲ್ಲೆ ಮತ್ತು ಅದರಲ್ಲಿರುವ ತಾಲೂಕುಗಳು: ಚಿತ್ರದುರ್ಗ ನಗರಸಭೆ, ಚಳ್ಳಕೆರೆ ಪುರಸಭೆ, ಹಿರಿಯೂರು ಪುರಸಭೆ, ಹೊಳಲ್ಕೆರೆ ಪಟ್ಟಣ ಪಂಚಾಯತ್, ಹೊಸದುರ್ಗ ಪಟ್ಟಣ ಪಂಚಾಯತ್, ಮೊಳಕಾಲ್ಮೂರು ಪಟ್ಟಣ ಪಂಚಾಯತ್, ಪರಶುರಾಮಪುರ ಪಟ್ಟಣ ಪಂಚಾಯತ್, ಭರಮಸಾಗರ ಪಟ್ಟಣ ಪಂಚಾಯತ್, ಭೀಮಸಮುದ್ರ ಪಟ್ಟಣ ಪಂಚಾಯತ್, ಧರ್ಮಪುರ ಪಟ್ಟಣ ಪಂಚಾಯತ್, ವಾಣಿವಿಲಾಸ ಸಾಗರ ಪಟ್ಟಣ ಪಂಚಾಯತ್, ಬೂದಿಹಾಳ್ ಪಟ್ಟಣ ಪಂಚಾಯತ್. ಹನ್ನೆರಡು, ದಕ್ಷಿಣ ಕನ್ನಡ ಜಿಲ್ಲೆ, ಅದರಲ್ಲಿರುವ ತಾಲೂಕುಗಳು: ಮಂಗಳೂರು ಮಹಾನಗರ ಪಾಲಿಕೆ, ಪುತ್ತೂರು ಪುರಸಭೆ, ಬಂಟ್ವಾಳ ಪಟ್ಟಣ ಪಂಚಾಯತ್, ಬೆಳ್ತಂಗಡಿ ಪಟ್ಟಣ ಪಂಚಾಯತ್, ಸುಳ್ಯ ಪಟ್ಟಣ ಪಂಚಾಯತ್, ಮೂಡುಬಿದಿರೆ ಪಟ್ಟಣ ಪಂಚಾಯತ್, ಕಡಬ ಪಟ್ಟಣ ಪಂಚಾಯತ್. ಹದಿಮೂರು, ದಾವಣಗೆರೆ ಜಿಲ್ಲೆ ತಾಲೂಕುಗಳು: ದಾವಣಗೆರೆ ಮಹಾನಗರ ಪಾಲಿಕೆ, ಹರಿಹರ ನಗರಸಭೆ, ಚನ್ನಗಿರಿ ಪುರಸಭೆ, ಹೊನ್ನಾಳಿ ಪುರಸಭೆ, ನ್ಯಾಮತಿ ಪಟ್ಟಣ ಪಂಚಾಯತ್, ಜಗಳೂರು ಪಟ್ಟಣ ಪಂಚಾಯತ್.
ಹದಿನಾಲ್ಕು ಧಾರವಾಡ ಜಿಲ್ಲೆ, ಅದರಲ್ಲಿರುವ ತಾಲೂಕುಗಳು: ಧಾರವಾಡ ಮಹಾನಗರ ಪಾಲಿಕೆ, ಹುಬ್ಬಳ್ಳಿ ಮಹಾನಗರ ಪಾಲಿಕೆ, ಕಲಘಟಗಿ ಪಟ್ಟಣ ಪಂಚಾಯತ್, ಕುಂದಗೋಳ ಪಟ್ಟಣ ಪಂಚಾಯತ್, ನವಲಗುಂದ ಪಟ್ಟಣ ಪಂಚಾಯತ್, ಅಳ್ನಾವರ್ ಪಟ್ಟಣ ಪಂಚಾಯತ್, ಅಣ್ಣಿಗೇರಿ ಪಟ್ಟಣ ಪಂಚಾಯತ್, ಹುಬ್ಬಳ್ಳಿ ನಗರ ಮಹಾನಗರ ಪಾಲಿಕೆ. ಹದಿನೈದು ಗದಗ ಜಿಲ್ಲೆ ಮತ್ತು ಅದರಲ್ಲಿ ಬರುವ ತಾಲೂಕುಗಳು: ಗದಗ ನಗರಸಭೆ, ನರಗುಂದ ಪುರಸಭೆ, ಮುಂಡರಗಿ ಪಟ್ಟಣ ಪಂಚಾಯತ, ರೋಣ ಪಟ್ಟಣ ಪಂಚಾಯತ್, ಸಿರಹಟ್ಟಿ ಪಟ್ಟಣ ಪಂಚಾಯತ್, ಗಜೇಂದ್ರಗಡ ಪಟ್ಟಣ ಪಂಚಾಯತ್, ಲಕ್ಷ್ಮೇಶ್ವರ ಪಟ್ಟಣ ಪಂಚಾಯತ್. ಹದಿನಾರು ಕಲಬುರಗಿ ಜಿಲ್ಲೆ ಮತ್ತು ಅದರಲ್ಲಿರುವ ತಾಲೂಕುಗಳು: ಕಲಬುರಗಿ ಮಹಾನಗರ ಪಾಲಿಕೆ, ಆಳಂದ ಪುರಸಭೆ, ಸೇಡಂ ಪುರಸಭೆ, ಅಫಜಲ್ಪುರ ಪಟ್ಟಣ ಪಂಚಾಯತ್, ಚಿಂಚೋಳಿ ಪಟ್ಟಣ ಪಂಚಾಯತ್, ಜೇವರ್ಗಿ ಪಟ್ಟಣ ಪಂಚಾಯತ್, ಚಿತ್ತಾಪುರ ಪಟ್ಟಣ ಪಂಚಾಯತ್, ಕಾಳಗಿ ಪಟ್ಟಣ ಪಂಚಾಯತ್, ಯಡ್ರಾಮಿ ಪಟ್ಟಣ ಪಂಚಾಯತ್, ಶಹಾಬಾದ್ ಪಟ್ಟಣ ಪಂಚಾಯತ್, ಕಮಲಾಪುರ ಪಟ್ಟಣ ಪಂಚಾಯತ್. ಹದಿನೇಳು ಯಾದಗಿರಿ ಜಿಲ್ಲೆ ಮತ್ತು ಅದರಲ್ಲಿ ಬರುವ ತಾಲೂಕುಗಳು: ಯಾದಗಿರಿ ನಗರಸಭೆ, ಶಹಪುರ ಪುರಸಭೆ, ಸುರಪುರ ಪುರಸಭೆ, ಹುಣಸಗಿ ಪುರಸಭೆ, ವಡಗೇರ ಪುರಸಭೆ, ಗುರ್ಮಿಟ್ಕಲ್ ಪುರಸಭೆ, ಕೆಂಭಾವಿ ಪಟ್ಟಣ ಪಂಚಾಯತ, ಸೈದಾಪುರ ಪಟ್ಟಣ ಪಂಚಾಯತ್, ಕೊಡೇಕಲ್ ಪಟ್ಟಣ ಪಂಚಾಯತ್, ಖಾನಾಪುರ ಪಟ್ಟಣ ಪಂಚಾಯತ್. ಹದಿನೆಂಟು ಹಾಸನ ಜಿಲ್ಲೆ ಮತ್ತು ಅದರಲ್ಲಿರುವ ತಾಲೂಕುಗಳು: ಹಾಸನ ನಗರಸಭೆ, ಅರಸೀಕೆರೆ ನಗರಸಭೆ, ಚನ್ನರಾಯಪಟ್ಟಣ ಪುರಸಭೆ, ಹೊಳೆನರಸೀಪುರ ಪುರಸಭೆ, ಸಕಲೇಶಪುರ ಪುರಸಭೆ, ಆಲೂರು ಪಟ್ಟಣ ಪಂಚಾಯತ್, ಅರಕಲಗೂಡು ಪಟ್ಟಣ ಪಂಚಾಯತ್, ಬೇಲೂರು ಪಟ್ಟಣ ಪಂಚಾಯತ್. ಹತ್ತೊಂಬತ್ತು ಹಾವೇರಿ ಜಿಲ್ಲೆ ಮತ್ತು ಅದರಲ್ಲಿರುವ ತಾಲೂಕುಗಳು: ಹಾವೇರಿ ನಗರಸಭೆ, ರಾಣೆಬೆನ್ನೂರು ನಗರಸಭೆ, ಬ್ಯಾಡಗಿ ಪುರಸಭೆ, ಹಾನಗಲ್ ಪುರಸಭೆ, ಸವಣೂರು ಪುರಸಭೆ, ಹಿರೇಕೆರೂರು ಪಟ್ಟಣ ಪಂಚಾಯತ್, ಶಿಗ್ಗಾಂವ್ ಪಟ್ಟಣ ಪಂಚಾಯತ್. ಇಪ್ಪತ್ತು ಕೊಡಗು ಜಿಲ್ಲೆ ಮತ್ತು ಅದರಲ್ಲಿರುವ ತಾಲೂಕುಗಳು: ಮಡಿಕೇರಿ ನಗರಸಭೆ, ಸೋಮವಾರಪೇಟೆ ಪಟ್ಟಣ ಪಂಚಾಯತ್, ವಿರಾಜಪೇಟೆ ಪಟ್ಟಣ ಪಂಚಾಯತ್, ಕುಶಾಲನಗರ ಪಟ್ಟಣ ಪಂಚಾಯತ್, ಪೊನ್ನಂಪೇಟೆ ಪಟ್ಟಣ ಪಂಚಾಯತ್. ಇಪ್ಪತ್ತೊಂದು ಕೋಲಾರ ಜಿಲ್ಲೆ ಮತ್ತು ತಾಲೂಕುಗಳು: ಕೋಲಾರ ನಗರಸಭೆ, ಬಂಗಾರಪೇಟೆ ಪುರಸಭೆ, ಮಾಲೂರು ಪುರಸಭೆ, ಮುಳಬಾಗಿಲು ಪುರಸಭೆ, ಶ್ರೀನಿವಾಸಪುರ ಪಟ್ಟಣ ಪಂಚಾಯತ್, ಕೆ ಜಿ ಎಫ್ ಪಟ್ಟಣ ಪಂಚಾಯತ್.
ಇಪ್ಪತ್ತೆರಡು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ತಾಲೂಕುಗಳು: ಚಿಕ್ಕಬಳ್ಳಾಪುರ ನಗರಸಭೆ, ಚಿಂತಾಮಣಿ ನಗರಸಭೆ, ಗೌರಿಬಿದನೂರು ಪುರಸಭೆ, ಶಿಡ್ಲಘಟ್ಟ ಪುರಸಭೆ, ಬಾಗೇಪಲ್ಲಿ ಪಟ್ಟಣ ಪಂಚಾಯತ್, ಗುಡಿಬಂಡೆ ಪಟ್ಟಣ ಪಂಚಾಯತ್, ಚೇಳೂರು ಪಟ್ಟಣ ಪಂಚಾಯತ್. ಇಪ್ಪತ್ತ್ಮೂರು ಕೊಪ್ಪಳ ಜಿಲ್ಲೆ ಮತ್ತು ಅದರಲ್ಲಿರುವ ತಾಲೂಕುಗಳು: ಕೊಪ್ಪಳ ನಗರಸಭೆ, ಗಂಗಾವತಿ ನಗರಸಭೆ, ಕುಷ್ಟಗಿ ಪುರಸಭೆ, ಯಲಬುರ್ಗಾ ಪಟ್ಟಣ ಪಂಚಾಯತ್, ಕುಕನೂರು ಪಟ್ಟಣ ಪಂಚಾಯತ್, ಕಾರಟಗಿ ಪಟ್ಟಣ ಪಂಚಾಯತ್, ಕನಕಗಿರಿ ಪಟ್ಟಣ ಪಂಚಾಯತ್. ಇಪ್ಪತ್ತ್ನಾಲ್ಕು ಮಂಡ್ಯ ಜಿಲ್ಲೆ ಮತ್ತು ತಾಲೂಕುಗಳು: ಮಂಡ್ಯ ನಗರಸಭೆ, ಮದ್ದೂರು ನಗರಸಭೆ, ಮಳವಳ್ಳಿ ಪುರಸಭೆ, ಶ್ರೀರಂಗಪಟ್ಟಣ ಪುರಸಭೆ, ಕೃಷ್ಣರಾಜಪೇಟೆ ಪಟ್ಟಣ ಪಂಚಾಯತ್, ನಾಗಮಂಗಲ ಪಟ್ಟಣ ಪಂಚಾಯತ್, ಪಾಂಡವಪುರ ಪಟ್ಟಣ ಪಂಚಾಯತ್. ಇಪ್ಪತ್ತೈದು ಮೈಸೂರು ಜಿಲ್ಲೆ ಮತ್ತು ತಾಲೂಕುಗಳು: ಮೈಸೂರು ಮಹಾನಗರ ಪಾಲಿಕೆ, ಹುಣಸೂರು ಪುರಸಭೆ, ಕೃಷ್ಣರಾಜಸಾಗರ ಪುರಸಭೆ, ನಂಜನಗೂಡು ಪುರಸಭೆ, ಹೆಗ್ಗಡದೇವನಕೋಟೆ ಪಟ್ಟಣ ಪಂಚಾಯತ್, ಪಿರಿಯಾಪಟ್ಟಣ ಪಟ್ಟಣ ಪಂಚಾಯತ್, ಟಿ ನರಸೀಪುರ ಪಟ್ಟಣ ಪಂಚಾಯತ್, ಸರಗೂರು ಪಟ್ಟಣ ಪಂಚಾಯತ್, ಸಾಲಿಗ್ರಾಮ ಪಟ್ಟಣ ಪಂಚಾಯತ್. ಇಪ್ಪತ್ತಾರು ರಾಯಚೂರು ಜಿಲ್ಲೆ ಮತ್ತು ತಾಲೂಕುಗಳು: ರಾಯಚೂರು ನಗರಸಭೆ, ಮಾನ್ವಿ ಪುರಸಭೆ, ಸಿಂಧನೂರು ನಗರಸಭೆ, ದೇವದುರ್ಗ ಪುರಸಭೆ, ಲಿಂಗಸಗೂರು ಪುರಸಭೆ, ಮಸ್ಕಿ ಪುರಸಭೆ, ಸಿರವಾರ ಪಟ್ಟಣ ಪಂಚಾಯತ್. ಇಪ್ಪತ್ತೇಳು ಶಿವಮೊಗ್ಗ ಜಿಲ್ಲೆ ಮತ್ತು ತಾಲೂಕುಗಳು: ಶಿವಮೊಗ್ಗ ಮಹಾನಗರ ಪಾಲಿಕೆ, ಸಾಗರ ನಗರಸಭೆ, ಭದ್ರಾವತಿ ನಗರಸಭೆ, ಸೊರಬ ಪುರಸಭೆ, ಶಿಕಾರಿಪುರ ಪುರಸಭೆ, ತೀರ್ಥಹಳ್ಳಿ ಪಟ್ಟಣ ಪಂಚಾಯತ್, ಹೊಸನಗರ ಪಟ್ಟಣ ಪಂಚಾಯತ್. ಇಪ್ಪತ್ತೆಂಟು ತುಮಕೂರು ಜಿಲ್ಲೆ ಮತ್ತು ತಾಲೂಕುಗಳು: ತುಮಕೂರು ಮಹಾನಗರ ಪಾಲಿಕೆ, ಚಿಕ್ಕನಾಯಕನಹಳ್ಳಿ ಪುರಸಭೆ, ಕುಣಿಗಲ್ ಪುರಸಭೆ, ಮಧುಗಿರಿ ಪುರಸಭೆ, ಸಿರಾ ನಗರಸಭೆ, ಗುಬ್ಬಿ ಪಟ್ಟಣ ಪಂಚಾಯತ್, ತಿಪಟೂರು ನಗರಸಭೆ, ಕೊರಟಗೆರೆ ಪುರಸಭೆ, ಪಾವಗಡ ಪುರಸಭೆ, ತುರುವೇಕೆರೆ ಪಟ್ಟಣ ಪಂಚಾಯತ್, ಚೇಳೂರು ಪಟ್ಟಣ ಪಂಚಾಯತ್, ಚನ್ನರಾಯನದುರ್ಗ ಪಟ್ಟಣ ಪಂಚಾಯತ್, ನಿಟ್ಟೂರು ಪಟ್ಟಣ ಪಂಚಾಯತ್, ಮಾಯಸಂದ್ರ ಪಟ್ಟಣ ಪಂಚಾಯತ್. ಇಪ್ಪತ್ತೊಂಬತ್ತು ಉಡುಪಿ ಜಿಲ್ಲೆ ಮತ್ತು ತಾಲೂಕುಗಳು: ಉಡುಪಿ ನಗರಸಭೆ, ಕಾರ್ಕಳ ಪುರಸಭೆ, ಕುಂದಾಪುರ ಪುರಸಭೆ, ಬ್ರಹ್ಮಾವರ ಪುರಸಭೆ, ಬೈಂದೂರು ಪುರಸಭೆ. ಮೂವತ್ತು ಉತ್ತರ ಕನ್ನಡ ಜಿಲ್ಲೆ ಮತ್ತು ತಾಲೂಕುಗಳು: ಕಾರವಾರ ನಗರಸಭೆ, ಅಂಕೋಲಾ ಪಟ್ಟಣ ಪಂಚಾಯತ್, ಕುಮಟಾ ಪುರಸಭೆ, ಹೊನ್ನಾವರ ಪಟ್ಟಣ ಪಂಚಾಯತ್, ಭಟ್ಕಳ ಪುರಸಭೆ, ಸಿದ್ದಾಪುರ ಪಟ್ಟಣ ಪಂಚಾಯತ್, ಶಿರಸಿ ನಗರಸಭೆ, ಯಲ್ಲಾಪುರ ಪಟ್ಟಣ ಪಂಚಾಯತ್, ಮುಂಡಗೋಡು ಪಟ್ಟಣ ಪಂಚಾಯತ್, ಹಳಿಯಾಳ ಪಟ್ಟಣ ಪಂಚಾಯತ್, ಜೋಯಿಡಾ ಪಟ್ಟಣ ಪಂಚಾಯತ್, ದಾಂಡೇಲಿ ನಗರಸಭೆ. ಮೂವತ್ತೊಂದು ವಿಜಯನಗರ ಜಿಲ್ಲೆ ಮತ್ತು ತಾಲೂಕುಗಳು: ಹೊಸಪೇಟೆ ನಗರಸಭೆ, ಹೂವಿನಹಡಗಲಿ ಪಟ್ಟಣ ಪಂಚಾಯತ್, ಕೂಡ್ಲಗಿ ಪಟ್ಟಣ ಪಂಚಾಯತ್, ಕೊಟ್ಟೂರು ಪಟ್ಟಣ ಪಂಚಾಯತ್, ಹಗರಿಬೊಮ್ಮನಹಳ್ಳಿ ಪಟ್ಟಣ ಪಂಚಾಯತ್, ಹರಪನಹಳ್ಳಿ ಪುರಸಭೆ.
ಇಲ್ಲಿಯವರೆಗೆ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು. ಮತ್ತೆ ಮುಂದಿನ ಒಂದು ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.